ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ.
Nannavani 23. ಆದಿತ್ಯನ ತಲೆಯಲ್ಲಿ ಯೋಚನೆಗಳು ಒಂದಾದ ಮೇಲೊಂದು ಸುರುಳಿಯಾಗಿ ಬರುತ್ತಿದ್ದವು. ನಾನು ಕೇವಲ ಒಂದು ಆಪ್ಷನ್ ಮಾತ್ರನಾ ಎಂದು ಯೋಚಿಸಿದವನಿಗೆ ತಕ್ಷಣ ಸತ್ಯದ ಇನ್ನೊಂದು ಮುಖ ಕಾಣಿಸತೊಡಗಿತ್ತು. ನಾನು ಅವಳನ್ನು ಪ್ರೀತಿಸ್ತಿದ್ದೀನಿ, ಆದರೆ ಅವಳು ನನ್ನನ್ನು ಪ್ರೀತಿಸಿಯೇ ಮದುವೆಗೆ ಒಪ್ಪಿದಾಳೆ ಅಥವಾ ಒಪ್ಕೊಳ್ಬೇಕು ಅಂತ ನಾನು ಹೇಗೆ ಅಂದ್ಕೊಂಡೆ? ಅರೇಂಜ್ ಮ್ಯಾರೇಜ್ ವ್ಯವಸ್ಥೆ ಕೆಲಸ ಮಾಡೋದೇ ಹೀಗಲ್ವಾ? ಅಲ್ಲಿ ಪ್ರೀತಿಗಿಂತ ಮೊದಲು ನಂಬಿಕೆ ಮತ್ತು ಆಯ್ಕೆ ಇರುತ್ತೆ. ಅವಳಿಗೆ ಕಿರಣ್ ಇಷ್ಟ ಆಗಲಿಲ್ಲ, ಹಾಗಾಗಿ ಅವಳು ನನ್ನ ಆರಿಸ್ಕೊಂಡ್ಲು. ಅದು ನನ್ನ ಜೊತೆ ಸುರಕ್ಷತಾ ಭಾವನೆ ಬಂತು ಅಂತ ಅಲ್ವಾ ಅವಳು ಹೇಳಿದ್ದು? ಇದರಲ್ಲಿ ಅವಳು ತಪ್ಪೇನಿದೆ? ಮನ್ಸು ಮಾಡಿದರೆ ಅವಳು ಸುಳ್ಳು ಹೇಳ್ಬೋದಿತ್ತು, ನಿನ್ನನ್ನು ಕಂಡು ಕೂಡಲೇ ಪ್ರೀತಿ ಆಯಿತು ಅಂತ ನಾಟಕ ಮಾಡ್ಬೋದಿತ್ತು. ಆದರೆ ಅವಳು ಹಾಗೆ ಮಾಡಲಿಲ್ಲ. ಕಾಲೇಜಲ್ಲಿ ಅಷ್ಟೆಲ್ಲ ಆದಮೇಲೂ ಮತ್ತೆ ನಾನು ಅವಳನ್ನು ಮದುವೆ ಆಗ್ತೀನಿ ಅಂತ ಬಂದಾಗ ತಿರಸ್ಕಾರ ಮಾಡಿಲ್ಲ. ಅವಳು ಪ್ರೀತಿ ಮಾಡಿಲ್ಲ, ಆದರೆ ನನ್ನ ಮೇಲೆ ನಂಬಿಕೆ ಇದೆ. ಇನ್ನೊಂದು, ಯಾರ ಮಾತಿಗೂ ಬಗ್ದೇ ಇರೋ ಹಠಮಾರಿ ನನ್ನ ಮಾತಿಗೆ ಸೋಲ್ತಾಳೆ. ನಾನು ಎಷ್ಟು ಬೈದರೂ ಬೈಸ್ಕೊಳ್ತಾಳೆ, ನನ್ನ ಕೋಪವನ್ನು ಸಹಿಸ್ಕೋತಾಳೆ. ಮದುವೆ ಕೇವಲ ಒಂದು ತಿಂಗಳು ಬಾಕಿ ಇರುವಾಗ ಇಂಥ ಸಂಕಷ್ಟದ ಸಮಯದಲ್ಲೂ ಅವಳು ಅತ್ಯಂತ ಪ್ರಾಮಾಣಿಕವಾಗಿ ತನ್ನ ಮನಸ್ಸಲ್ಲಿರೋ ಕಹಿಯಾದ ಸತ್ಯವನ್ನು ಒಪ್ಕೊಂಡಿದ್ದಾಳೆ. ಅವಳು ನನ್ನನ್ನು ಬಳಸ್ಕೊಳ್ತಿಲ್ಲ, ಬದಲಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ನಿಜ ಹೇಳ್ತಿದ್ದಾಳೆ. ಛೇ, ಮತ್ತೆ ಅವಳಿಗೆ ಹಿಂಸೆ ಕೊಟ್ಟೆ ಎಂಬುದು ಅವನಿಗೆ ನಿಧಾನವಾಗಿ ಅರಿವಾಯಿತು. ನಾನು ಅವಳಿಗೆ ಬೈಬಾರ್ದಿತ್ತು, ಅಷ್ಟು ಜೋರಾಗಿ ಕಿರ್ಚಬಾರ್ದಿತ್ತು. ಪಶ್ಚಾತ್ತಾಪದ ಭಾವ ಅವನನ್ನು ಆವರಿಸಿತು. ಹಠಮಾರಿ, ಕಷಾಯದ ಕೋರಿ, ಕೊನೆಗೂ ನನ್ನನ್ನು ನೀನು ಸೋಲ್ಸ್ಬಿಡ್ತೀಯ. ಅದೇನು ಮೋಡಿ ಮಾಡಿದ್ಯಾ ನನಗೆ ಗೊತ್ತಿಲ್ಲ. ನೀನು ನೋಡಿದ್ದಿಂದ ಇಲ್ಲಿ ತನಕ ನಿನ್ನ ಮನಸ್ಸಿಂದ ತೆಗೆದುಹಾಕೋಕ್ಕಾಗ್ತಾ ಇಲ್ಲ ಮಾರೈತಿ. ನನ್ನ ಹಠಮಾರಿ ಅವನಿ. ಅವನಿಗೆ ಒಮ್ಮೆಲೆ ಅವಳ ಮೇಲೆ ಪ್ರೀತಿ ಉಕ್ಕಿತ್ತು. ಅವಳು ಈಗಾಗಲೇ ಕಿರಣ್ ಕಾಟದಿಂದ, ಸಮಾಜದ ಮಾತಿನಿಂದ ನೊಂದಿದ್ದಾಳೆ. ಅಂತಹವಳಿಗೆ ತಾನು ಆಸರೆಯಾಗಬೇಕಿತ್ತೇ ಹೊರತು ಮತ್ತಷ್ಟು ನೋವು ಕೊಡಬಾರದಿತ್ತು. ಕೂಡಲೇ ಕಾರ್ ಬಳಿ ತೆರಳಿದ್ದ. ಅಲ್ಲಿಯವರೆಗೆ ತನ್ನದೇ ಲೋಕದಲ್ಲಿ ಅಳುತ್ತಿದ್ದ ಅವನಿ ಇಂಜಿನ್ ಸದ್ದಿಗೆ ಒಮ್ಮೆಲೆ ಎಚ್ಚರವಾದವಳಂತೆ ಕಣ್ಣೀರು ಒರೆಸಿಕೊಂಡು ಎದ್ದು ಕುಳಿತಳು. ಕಾರು ವೇಗವಾಗಿ ಮುಂದೆ ಸಾಗುತ್ತಿತ್ತು. ಅವಳಿಗೆ ಗಾಬರಿಯಾಯಿತು. Aditya, ಎಲ್ಲಿಗೆ ಹೋಗ್ತಿದ್ದೀರಾ ಎಂದು ಅವಳು ತಬ್ಬಿಬ್ಬಾಗಿ ಕೇಳಿದಳು. Aditya ಏನೂ ಉತ್ತರ ಕೊಡಲಿಲ್ಲ. ಅವನ ಕಣ್ಣುಗಳು ರಸ್ತೆಯ ಮೇಲಿದ್ದವು. ಮುಖದಲ್ಲಿ ಒಂದು ರೀತಿಯ ಸ್ಥಿರತೆ ಇತ್ತು. ಅವಳು 2-3 ಬಾರಿ ಕೇಳಿದರೂ ಅವನು ಮೌನವಾಗಿಯೇ ಇದ್ದ. ಸುಮಾರು 10 ನಿಮಿಷಗಳ ನಂತರ ಕಾರು ದೇವಸ್ಥಾನದ ಬಳಿ ಬಂದು ನಿಂತಿತು. ಇಲ್ಲಿಗೆ ಯಾಕೆ ಬಂದ್ವಿ? ಅವನಿ ಆಶ್ಚರ್ಯದಿಂದ ಅವನನ್ನು ನೋಡಿದಳು. Aditya ಕಾರಿನಿಂದ ಇಳಿದು ಅವಳ ಕಡೆಯ ಬಾಗಿಲು ತೆರೆದ. ಬಾ.
ಎಂದ ಮೆಲ್ಲಗೆ. ಅವಳು ಸಂಶಯದಿಂದಲೇ ಕೆಳಗಿಳಿದಳು. ಅವನು ಸಹಜವಾಗಿಯೇ ಅವಳ ಕೈ ಹಿಡಿದುಕೊಂಡು ಅಂದು ಅವರು ಸಾಗಿದ ಅದೇ ಮಣ್ಣಿನ ಹಾದಿಯಲ್ಲಿ ಮೆಲ್ಲಗೆ ನಡೆಸತೊಡಗಿದ. ಅವನ ಕೈಗಳಲ್ಲಿದ್ದ ಆ ಭರವಸೆ ಅವಳನ್ನು ಮಾತಾಡದಂತೆ ಮಾಡಿತು. ಅವಳು ಮರುಮಾತನಾಡದೆ ಅವನನ್ನು ಹಿಂಬಾಲಿಸಿದಳು. ಹಸಿರು ಹುಲ್ಲು, ಅಲ್ಲಲ್ಲಿ ಚದುರಿದ ಕಲ್ಲುಗಳು ಮತ್ತು ಮೌನವಾಗಿ ಹರಿಯುವ ನದಿಯ ಮೊರೆತ ಮತ್ತೆ ಕೇಳಿಸತೊಡಗಿತು. ಅವರು ನೇರವಾಗಿ ಅಂದು ಕುಳಿತಿದ್ದ ಅದೇ ದೊಡ್ಡ ಬಂಡೆಯ ಹತ್ತಿರ ಬಂದರು. ಇಲ್ಲೇ ಕೂತ್ಕೋ ಎಂದ Aditya. ಅವಳು ಆ ಕಲ್ಲಿನ ಮೇಲೆ ಕುಳಿತಳು. ನದಿ ಅಂದಿನಂತೆಯೇ ಇಂದೂ ಕೂಡ ಯಾವುದೇ ಗದ್ದಲವಿಲ್ಲದೆ ಹರಿಯುತ್ತಿತ್ತು. ಆ ನೀರಿನ ಸದ್ದು ಅವಳ ಮನಸ್ಸಿನ ಗೊಂದಲಗಳನ್ನು ಮೆಲ್ಲಗೆ ತಣಿಸುತ್ತಿರುವಂತೆ ಭಾಸವಾಯಿತು. Aditya ಅವಳ ಪಕ್ಕದಲ್ಲೇ ಕುಳಿತುಕೊಂಡ. ಆದರೆ ಇಬ್ಬರ ನಡುವೆ ಸ್ವಲ್ಪ ಅಂತರವಿತ್ತು. ಅವನಿ ಹರಿಯುವ ನೀರನ್ನೇ ನೋಡುತ್ತಿದ್ದಳು. ಅವಳ ಕಣ್ಣಿನ ಅಂಚು ಇನ್ನೂ ಕೆಂಪಾಗಿತ್ತು. ಈ ಜಾಗಕ್ಕೆ ಬಂದರೆ ಮನ್ಸು ಸ್ವಲ್ಪ ಹಗುರಾಗತ್ತೆ ಅಂತ ಕರ್ಕೊಂಡು ಬಂದೆ ಎಂದು Aditya ಹೇಳಿದ. ಅವಳು ಮೌನವಾಗಿ ಅವನನ್ನು ನೋಡಿದಳು. Aditya ನದಿಯ ಕಡೆ ನೋಡುತ್ತಾ ಹೇಳಿದ, ಅವತ್ತು ಇಲ್ಲೇ ಅಲ್ವಾ ನೀನು ಹೇಳಿದ್ದು, ಇಂಥ ಶಾಂತವಾದ ಜಾಗಗಳು ನಿನ್ನನ್ನು ಹೆಚ್ಚು ಯೋಚಿಸುವಂತೆ ಮಾಡುತ್ತೆ ಅಂತ? ಈಗ ನಿಂಗೆ ಆ ಯೋಚನೆಗಳ ಅಗತ್ಯ ಇದೆ ಅಲ್ವಾ ಅವನಿ? ಕಾರೊಳಗೆ ಉಸಿರುಗಟ್ಟೋ ವಾತಾವರಣದಲ್ಲಿ ಕೂತು ಅಳೋಕ್ಕಿಂತ ಇಲ್ಲಿ ನದಿ ಮುಂದೆ ನಿನ್ನ ಮನಸ್ಸನ್ನು ತೆರೆದಿಡು, ಅದೆಲ್ಲನೂ ಕೇಳಿಸ್ಕೊಳ್ಳುತ್ತೆ. ಅವಳು ಅವನ ಕಡೆ ತಿರುಗಿ ನೋಡಿದಳು. ಅವನ ಈ ಪ್ರಬುದ್ಧತೆ ಅವಳನ್ನು ಬೆರಗುಗೊಳಿಸಿತು. ನಂತರ ಬೇಡವೆಂದರೂ ಯೋಚನೆ ಅವಳನ್ನು ಕರೆದಿತ್ತು. ಸ್ವಲ್ಪ ಸಮಯದಲ್ಲಿ ಕಣ್ಣೀರು ಕೂಡ ನಮಗೆ ಉಸಿರು ಕಟ್ಟುತ್ತಿದೆ ಎಂದು ಹೊರಬರಲು ಶುರು ಮಾಡಿದ್ದವು. ಅವಳನ್ನೇ ಗಮನಿಸುತ್ತಿದ್ದ ಆದಿತ್ಯನಿಗೆ ಬೇಸರವಾಯಿತು. ತನ್ನ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಳಬೇಕೆಂದುಕೊಂಡ. ಸ್ವಲ್ಪ ಅವಳ ಹತ್ತಿರ ಸರಿದು ಕುಳಿತುಕೊಂಡ. ಹೇಯ್, ಇಲ್ಲಿ ನೋಡು ಅವನಿ, ನನ್ನ ಹಟ್ಮಾರಿ ಕಷಾಯದ ಕೂರಿ, ಇಲ್ಲಿ ನೋಡು ಎಂದು ಅವಳ ಭುಜ ಬಳಸಿದ. ಅವನು ಹಾಗೆ ಕರೆದಿದ್ದು ಅವಳಿಗೆ ಆಶ್ಚರ್ಯವಾಗಿತ್ತು. ಮೆಲ್ಲಗೆ ತಲೆ ಎತ್ತಿ ಅವನನ್ನೇ ನೋಡಿದಳು. ಸಾರಿ ಅವನಿ ಎಂದ. ಅವಳಿಗೆ ಇನ್ನೂ ಆಶ್ಚರ್ಯವಾಗಿತ್ತು. ಈಗ ಅವಳ ದುಃಖಕ್ಕಿಂತ ಆದಿತ್ಯನ ಮಾತುಗಳು ಗೊಂದಲಕ್ಕೆ ಈಡು ಮಾಡಿದ್ದವು. ನನ್ನ ಕೋಪದಲ್ಲಿ ನಿಂಗೆ ಬೈದೆ, ಅರೇಂಜ್ ಮ್ಯಾರೇಜ್ ಸಿಸ್ಟಮಲ್ಲಿ ನೀ ನನ್ನನ್ನು ಆಯ್ಕೆ ಮಾಡಿದೆ, ನಿಂಗೆ ಕಿರಣ ಇಷ್ಟ ಇರಲಿಲ್ಲ, ಕಾಲೇಜಲ್ಲಿ ಅಷ್ಟೆಲ್ಲ ಆದಮೇಲೂ ನೀ ನನ್ನನ್ನು ಆಯ್ಕೆ ಮಾಡಿದ್ಯಲ್ವಾ, ಈಗೆಲ್ಲನೂ ನಂಗೆ ಅರ್ಥ ಆಯಿತು ಎಂದ. ಮೊದಲ ಬಾರಿಗೆ ಅವನಿ ಅವನ ಎದೆಗೊರಗಿದ್ದಳು. ಅವನಿಗೂ ಆ ಕ್ಷಣ ನಿಂತು ಹೋಗಲಿ ಎಂದೆನಿಸಿತ್ತು. ಸ್ವಲ್ಪ ಸಮಯದ ನಂತರ Aditya ಎಂದಳು ಮೆಲ್ಲಗೆ. ಹೇಳು ಅವನಿ.
ನಂಗೆ ಈಗಲೂ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂದರೆ ಏನಿದೆ ಅಂತ ಗೊತ್ತಿಲ್ಲ, ತುಂಬ ಗೊಂದಲಗಳೇ ಇವೆ. ಮೊದಲು ಕಿರಣ ಬೇಡ ಅಂತ ನಿಮ್ಮನ್ನು ಒಪ್ಪಿದ ನಿಜ, ನಿಮ್ಮನ್ನು ಒಪ್ಕೊಳ್ಳೋಕೆ ಇದ್ದಿದ್ದು ಅದೊಂದೇ ಕಾರಣ. ಈಗಲೂ ಕಾರಣಗಳನ್ನು ಹುಡುಕಿದ್ರೆ ನನ್ನ ಹತ್ರ ಇಲ್ಲ. ಹಾಗಂತ ನಿಮ್ಮನ್ನು ಬಿಟ್ಟು ಹೋಗೋಕ್ಕೂ ಕಾರಣಗಳು ಸಿಗ್ತಾ ಇಲ್ಲ. ಇಷ್ಟನೂ ಇಲ್ಲ ಅನಿಸುತ್ತೆ. ನನಗೇನೂ ಅರ್ಥ ಆಗ್ತಾ ಇಲ್ಲ. ಇಷ್ಟೇ ನಾನು ಹೇಳೋದು. ನಿಮಗೆ ನನ್ನಿಂದ ನೋವಾಗಿದ್ದರೆ ಕ್ಷಮಿಸಿ ಎಂದಳು. ಕಾರಣಗಳನ್ನು ಹುಡುಕಿ ಮಾಡೋ ಪ್ರೀತಿ ಯಾವತ್ತೂ ಪ್ರೀತಿ ಅನ್ಸ್ಕೊಳ್ಳಲ್ಲ ಅವನಿ. ಅದು ಬರೀ ಲಾಭ ನಷ್ಟದ ಲೆಕ್ಕಾಚಾರ ಅಥವಾ ಸ್ವಾರ್ಥವಾಗಿಬಿಡುತ್ತೆ. ಯಾವುದೇ ಕಾರಣಗಳಿಲ್ಲದೆ ಒಬ್ಬರ ಜೊತೆ ಇರಬೇಕು ಅನ್ಸೋದೇ ಅಲ್ವೇನೆ ಪ್ರೀತಿ. ನಿಂಗೆ ಕಾರಣಗಳು ಸಿಗ್ತಿಲ್ಲ ಅಂದರೆ ಅದ್ರ ಅರ್ಥ ನಿಂಗೆ ಗೊತ್ತಿಲ್ಲದೆ ನಿನ್ನ ಮನ್ಸು ನನ್ನನ್ನು ಒಪ್ಕೊಂಡಿದೆ ಅಂತ. ನಿಂಗಿದ್ನೆಲ್ಲ ಒಪ್ಕೊಳ್ಳೋಕ್ಕೆ ಬಿಗುಮಾನ. ಅಬ್ಬಾ ಹಠಮಾರಿ. ಆಯಿತು ಬಿಡೇ ಮಾರೈತಿ, ಕಾಯ್ತೀನಿ ನಾನು, ನೀನಾಗಿ ಬಂದು ನೀನಂದರೆ ಇಷ್ಟ Aditya ಅನ್ನೋ ತನಕ ಎಂದುಕೊಂಡ Aditya. ಸರಿ ಅವನಿ, ಯೋಚನೆ ಮಾಡಬೇಡ, ಆಗಿದ್ದಾಗೋಯ್ತು, ಇದನ್ನು ಇಲ್ಲಿಗೆ ಬಿಟ್ಬಿಡೋಣ, ನಂಗೆ ಮುಂದುವರ್ಸೋಕೆ ಇಷ್ಟ ಇಲ್ಲ. ಸ್ವಲ್ಪ ಹೊತ್ತು ಮೌನದಿಂದಿದ್ದಳು. Aditya, ಕಿರಣ್ಣ ಹೀಗೆ ನೋಡೋದು ನಂಗೆ ಕಿರಿಕಿರಿ ಉಂಟು ಮಾಡ್ತಿದೆ. ಅವನು ಈ ಸ್ಥಿತಿಗೆ ನಾನೇ ಕಾರಣ ಅನಿಸ್ತಿದೆ. ನಾನು ಅವನಿಗೆ ಯಾವುದೇ ಭರವಸೆ ನೀಡಿರಲಿಲ್ಲ ನಿಜ, ಆದರೆ ಎಲ್ಲೋ ಒಂದು ಕಡೆ ಇದಕ್ಕೆಲ್ಲ ನಾನೇ ಮೂಲ ಅನ್ನಿಸ್ತಿದೆ. ನಾನೀಗ ಏನು ಮಾಡಬೇಕು? ಅವಳ ಧ್ವನಿಯಲ್ಲಿ ಹತಾಶೆ ಇತ್ತು. Aditya ಅವಳನ್ನು ದಿಟ್ಟಿಸಿ ನೋಡಿದ. ಅವನಿ, ಮೊದಲನೇದಾಗಿ ಗಿಲ್ಟ್ ಫೀಲ್ ಮಾಡ್ಕೊಳ್ಳೋದನ್ನು ನಿಲ್ಲಿಸು. ಅವಳು ತಕ್ಷಣ ಅವನ ಕಡೆಗೆ ತಿರುಗಿದಳು. ಕಿರಣ್ ಒಬ್ಬ ಪ್ರಾಯಸ್ಥ ವ್ಯಕ್ತಿ, ಅವನ ಜೀವನ, ಅವನ ಮಾನಸಿಕ ಸ್ಥಿತಿ, ಅವನ ನಿರ್ಧಾರಗಳು ಅವೆಲ್ಲ ಅವನಿಗೇ ಸೇರಿದ್ದು. ನೀನು ಅವನನ್ನು ದಾರಿ ತಪ್ಪಿಸ್ಲಿಲ್ಲ, ಸುಳ್ಳು ಭರವಸೆ ನೀಡಿಲ್ಲ, ನೀನು ಪ್ರಾಮಾಣಿಕವಾಗಿದ್ದೆ. ಆದರೆ ಅವಳು ತಡೆಯಲು ಪ್ರಯತ್ನಿಸಿದಳು. ಇಲ್ಲ. ಅವನು ದೃಢವಾಗಿ ಅವಳ ಮಾತನ್ನು ತುಂಡರಿಸಿದ್ದ. ನೀನು ಹೊತ್ತು ತಿರುಗ್ತಾ ಇರೋ ಈ ಅಪರಾಧಿ ಭಾವನೆ ಇದೆಯಲ್ಲ, ಅದು ನಿಂಗೆ ಸೇರಿದ್ದಲ್ಲ. ಅವಳು ಹುಬ್ಬುಗಂಟಿಕ್ಕಿದಳು. ಅವನು ತಂಗ್ ತಾನು ಹಾನಿ ಮಾಡ್ಕೊಳ್ಳೋಕೆ ನಿರ್ಧಾರ ಮಾಡಿದ್ರೆ ಅಥವಾ ತನ್ನ ಜೀವನ ಹಾಳು ಮಾಡ್ಕೊಂಡ್ರೆ ಅದಕ್ಕೆ ಸಂಪೂರ್ಣ ಹೊಣೆ ಅವನೇ ಹೊರತು ನೀನಲ್ಲ. ಅನುಕಂಪ ಅಂದರೆ ಆತ್ಮಹಿಂಸೆ ಅಂತ ಅಲ್ಲ ಅವನಿ. ಅವನ ಈ ಸ್ಥಿತಿಗೆ ನೀನು ಕಾರಣ ಅಲ್ಲ, ಅವನೇ ಕಾರಣ. ಅವನಿ ಅವನ ಮಾತುಗಳನ್ನು ಮೌನವಾಗಿ ಅರಗಿಸಿಕೊಂಡಳು. ಅವಳ ಎದೆಯಲ್ಲಿದ್ದ ಭಾರ ಸ್ವಲ್ಪ ಕಡಿಮೆಯಾದಂತಾಗಿತ್ತು. ಸ್ವಲ್ಪ ಹೊತ್ತಿನ ನಂತರ Aditya ಮತ್ತೆ ಮಾತು ಮುಂದುವರಿಸಿದ. ಆದರೆ ಒಂದು ವಿಷಯ ನಂಗೆ ಅರ್ಥ ಆಗ್ತಿಲ್ಲ, ಇದನ್ನೆಲ್ಲ ನೀನು ನಂಗೆ ಮೊದಲೇ ಯಾಕೆ ಹೇಳಿಲ್ಲ? ನಿಂಗೆ ಎಷ್ಟೋ ಅವಕಾಶಗಳಿದ್ವು, ಯಾಕೆ ಸುಮ್ಮನಿದ್ದೆ? ಕೇಳಿದ Aditya. ಅವಳು ದೃಷ್ಟಿ ಬೇರೆಡೆಗೆ ಹರಿಸಿ ಹಿಂಜರಿಯುತ್ತಾ ಮೆಲ್ಲಗೆ ಹೇಳಿದಳು. ನಾನು ಟ್ರೈ ಮಾಡಿದ್ದೆ ಅವತ್ತು ರಾತ್ರಿ, ನೀವು ತಡವಾಗಿ ನನಗೆ ಫೋನ್ ಮಾಡಿದ್ರಲ್ವಾ, ಅವತ್ತು ನಾನು ತುಂಬ ಡಿಸ್ಟರ್ಬ್ ಆಗಿದ್ದೆ. ಆವಾಗಲೇ ಎಲ್ಲನೂ ಹೇಳಬೇಕು ಅಂದ್ಕೊಂಡಿದ್ದೆ. ತಲೆಯಲ್ಲಿ 100 ಬಾರಿ ರಿಹರ್ಸಲ್ ಕೂಡ ಮಾಡಿದ್ದೆ, ಆದರೆ ನಂಗೆ ಸಾಧ್ಯ ಆಗಿಲ್ಲ. ಆಮೇಲೆ ನಿಮ್ಗೆ ತೊಂದರೆ ಕೊಡೋದು ಬೇಡ, ನಾನೇ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಅವನು ಎಂದು ಅವಳು ತಲೆ ತಗ್ಗಿಸಿದಳು. ಆದಿತ್ಯನ ದವಡೆಗಳು ಬಿಗಿಯಾದವು. ಅವನ ಮುಖದಲ್ಲಿ ಹತಾಶೆ ಎದ್ದು ಕಾಣುತ್ತಿತ್ತು. ಅದು ಅವಳ ಮೇಲಿನ ಸಿಟ್ಟಲ್ಲ, ಬದಲಾಗಿ ಪರಿಸ್ಥಿತಿಯ ಮೇಲಿನ ಸಿಟ್ಟು. ನೀ ನಂಗೆ ಹೇಳಿದ್ರೆ ವಿಷಯಗಳು ಈ ಹಂತಕ್ಕೆ ತಲುಪೋಕೆ ನಾನು ಬಿಡ್ತಿರ್ಲಿಲ್ಲ, ಅವನು ತನ್ನ ನೋವನ್ನು ಮುಚ್ಚಿಡಲಾಗದೆ ಹೇಳಿದ. ನೀನು ಎಲ್ಲನೂ ಒಬ್ಬಳೇ ನಿಭಾಯಿಸೋಕೆ ಪ್ರಯತ್ನ ಮಾಡಿದೆ, ಅದು ಸರಿಯಲ್ಲ. ಯಾವಾಗಲೂ ಹೀಗೆ ಮಾಡ್ತೀಯ, ಎಲ್ಲಿ ಸಹಾಯ ತಗೋಬೇಕೋ ಅಲ್ಲಿ ಯಾರನ್ನೂ ಕೇಳೋದಿಲ್ಲ ನೀನು, ಆಮೇಲೆ ಹೀಗೆ ಆಗೋದು ಎಂದ. ಧ್ವನಿ ಸ್ವಲ್ಪ ಏರಿತ್ತು. ಅವಳು ತಕ್ಷಣ ತಲೆ ಎತ್ತಿ ನೋಡಿದಳು. ಆ ಕ್ಷಣದಲ್ಲಿ ಹಳೆಯ ಅವನಿ ಮರಳಿ ಬಂದಿದ್ದಳು. ಓಹೋ, ಹೌದಾ? ಹಾಗಂದ್ರೆ ಏನು? ನೀವೇನೋ ದೊಡ್ಡ ಹೀರೋ ಥರ ಬಂದು ಎಲ್ಲನೂ ಸರಿ ಮಾಡ್ತಿದ್ರಾ? ನಂಗೆ ಸಹಾಯ ಬೇಡ ಅನ್ನೋದಲ್ಲ, ನನ್ನ ಜೀವನನ ಯಾರೋ ಹಿಡಿದು ನಡೆಸೋದು ನಂಗೆ ಇಷ್ಟ ಆಗೋದಿಲ್ಲ, ಅವಳು ಕಿಡಿಕಾರಿದಳು. Aditya ಅಚ್ಚರಿಯಿಂದ ಕಣ್ಣು ಮಿಟುಕಿಸಿದ. ನಂಗೆ ಕಿರಣನ್ ಬಗ್ಗೆ ಗೊತ್ತು, ಅವನು ಎಷ್ಟು ಕಾಟ ಕೊಡ್ತಾನೆ, ಎಷ್ಟು ಎಮೋಷ್ನಲ್ ಡ್ರಾಮಾ ಮಾಡ್ತಾನೆ ಅಂತ ನಂಗೆ ಗೊತ್ತು, ನಿಮ್ಗೆ ಅವನು ಅಷ್ಟಾಗಿ ತಿಳಿದಿಲ್ಲ. ಅವಳ ಕಿರಿಕಿರಿ ಈಗ ಹೊರಬರುತ್ತಿತ್ತು. ಆದರೂ ಸ್ವಲ್ಪ ಶಾಂತವಾಗಿ ಹೇಳಿದ್ದಳು. ಅವನನ್ನು ಕಂಟ್ರೋಲ್ ಮಾಡೋಕೆ ನಿಮ್ಮಿಂದ ಸಾಧ್ಯ ಇತ್ತು ಅಂತ ಅಂದ್ಕೊಂಡಿದ್ದೀರಾ? ಅವಳು ಒಮ್ಮೆಲೆ ಎದ್ದು ನಿಂತು ಕೈಕಟ್ಟಿ ನಿಂತು ಕೇಳಿದಳು. Aditya ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ಹೌದು, ಕನಿಷ್ಠ ಪಕ್ಷ ನೀನು ಈ ಗೊಂದಲದಲ್ಲಿ ಒಬ್ಬಳೇ ಮುಳುಗೋದನ್ನಂತೂ ನಾನು ತಪ್ಪಿಸ್ತಿದ್ದೆ ಎಂದ. ಅವಳು ವ್ಯಂಗ್ಯವಾಗಿ ನಕ್ಕಳು. ನೀವು ಕಾಪಾಡೋದೇನು ಬೇಡ, ನಂಗೆ ನನ್ನನ್ನು ಹ್ಯಾಂಡಲ್ ಮಾಡ್ಕೊಳ್ಳೋಕೆ ಬರುತ್ತೆ, ಅವಳು ತಿರುಗೇಟು ನೀಡಿದಳು. ಕ್ಷಣಾರ್ಧದಲ್ಲಿ ಇಬ್ಬರ ನಡುವೆ ಉದ್ವಿಗ್ನತೆ ಹೆಚ್ಚಾಯಿತು. ಅದು ವಿಕೋಪಕ್ಕೆ ಹೋಗುವ ಮೊದಲೇ Aditya ಕೈ ಎತ್ತಿ ಸನ್ನೆ ಮಾಡಿದ. ಸಾಕು, ಇಲ್ಲಿಗೆ ನಿಲ್ಲಿಸೋಣ, ಗಂಭೀರವಾಗಿ ಹೇಳಿದ್ದ. ಅವಳು ಇನ್ನೂ ಅಸಮಾಧಾನದಿಂದಲೇ ಅವನನ್ನು ನೋಡುತ್ತಿದ್ದಳು. ಇಬ್ಬರು ಮೌನವಾಗಿ ಕಾರಿನ ಕಡೆಗೆ ನಡೆದರು. ಕಾರೊಳಗೆ ಮೌನ ಹೆಚ್ಚು ಹೊತ್ತು ಉಳಿಯಲಿಲ್ಲ. ಅವನಿ ಕೈಕಟ್ಟಿ ಕಿಟಕಿಯ ಹೊರಗೆ ದಿಟ್ಟಿಸುತ್ತಿದ್ದಳು. ಅವಳೊಳಗಿನ ಅಸಮಾಧಾನ ಇನ್ನೂ ಕುದಿಯುತ್ತಲೇ ಇತ್ತು. ನಾನಿದ್ದಿದ್ರೆ ನಿಭಾಯಿಸ್ತಿದ್ದೆ ಅಂತ ನೀವು ಯಾವಾಗಲೂ ಹೇಳ್ತೀರಾ. ಪ್ರತಿದಿನ ಇದನ್ನೆಲ್ಲ ಟೆನ್ಷನ್ನಲ್ಲಿ ನಾನು ಹೊತ್ತು ತಿರುಗ್ತಾ ಇದ್ದೆ. ಆದರೆ ಈಗ ಎಲ್ಲನೂ ನನ್ನ ತಪ್ಪು ಅನ್ನೋ ಥರ ನೀವು ಮಾತಾಡ್ತೀರಾ. ನಂಗೆ ಬರೋದೇ ಇಲ್ಲ ಪರಿಸ್ಥಿತಿ ಎದುರಿಸೋಕೆ, ಫೇಲ್ ಆಗ್ತೀನಿ ಅನ್ನೋ ಥರ, ನನ್ನ ಜೀವನದ ನಿರ್ಧಾರ ತಗೊಳ್ಳೋಕೆ ನಂಗೆ ಯೋಗ್ಯತೆ ಇಲ್ಲ ಅನ್ನೋ ಥರ ಮಾತಾಡ್ತೀರಾ. ಅವಳು ಮತ್ತೆ ಶುರು ಮಾಡಿದಳು. ಆ ವಿಷಯವನ್ನು ಅಷ್ಟು ಸುಲಭವಾಗಿ ಬಿಡುವವಳು ಅವಳಲ್ಲ. Aditya ನಿಧಾನವಾಗಿ ನಿಟ್ಟುಸಿರು ಬಿಟ್ಟ. ನಿಂಗೆ ಯೋಗ್ಯತೆ ಇಲ್ಲ ಅಂತ ನಾನು ಯಾವತ್ತೂ ಹೇಳಿಲ್ಲ. ಆದರೆ ನಿಮ್ಮ ಮಾತಿನ ಅರ್ಥ ಅದೇ ಇತ್ತು, ನಾನೇ ಎಲ್ಲನೂ ಹಾಳು ಮಾಡಿಕೊಂಡೆ ಅಂತ ಅಲ್ವಾ ನಿಮ್ಮ ಉದ್ದೇಶ? ಅವಳು ತಕ್ಷಣ ತಿರುಗೇಟು ನೀಡಿದಳು. ನೀನು ಹಾಳು ಮಾಡಲಿಲ್ಲ, ಆದರೆ ಎಲ್ಲನೂ ಮುಚ್ಚಿಟ್ಟು ವಿಷಯವನ್ನು ಸಂಕೀರ್ಣ ಮಾಡಿಕೊಂಡೆ ಅಷ್ಟೇ ಅಂತ ಅವನು ಶಾಂತವಾಗಿ ಉತ್ತರಿಸಿದ. ನೋಡಿ, ಮತ್ತೆ ಅದೇ ಮಾತು, ಈಗ ಪ್ರತಿಯೊಂದಕ್ಕೂ ನಾನೇ ತಪ್ಪಿತಸ್ಥೆ ಅಲ್ವಾ? ಅವಳು ಕಿಡಿಕಾರಿದಳು. ಅವನು ಸ್ಟೀರಿಂಗ್ ವೀಲನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದ, ಆದರೆ ಧ್ವನಿಯನ್ನು ಮಾತ್ರ ಹತೋಟಿಯಲ್ಲಿಟ್ಟಿದ್ದ. ಅವನಿ, ನನ್ನ ಮಾತನ್ನು ಸರಿಯಾಗಿ ಕೇಳಿಸ್ಕೊ. ಶಕ್ತಿವಂತರಾಗಿರೋದು ಅಂದರೆ ಪ್ರತಿಯೊಂದನ್ನು ಒಬ್ಬರೇ ನಿಭಾಯಿಸೋದು ಅಂತಲ್ಲ.
ಓಹೋ ಹೌದಾ, ಈಗ ನೀವು ನನಗೆ ಶಕ್ತಿವಂತರ ಡೆಫಿನೇಷನ್ ಹೇಳ್ಕೊಡ್ತೀರಾ? ಅವಳು ವ್ಯಂಗ್ಯವಾಗಿ ನಕ್ಕಳು. ಹೌದು, ಯಾಕಂದ್ರೆ ನೀ ನಿನ್ನ ಅಹಂ ಮತ್ತು ಧೈರ್ಯ ಎರಡಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಗೊಂದಲ ಮಾಡ್ಕೊಳ್ತಿದೀಯ, Aditya ನೇರವಾಗಿ ಹೇಳಿದ. ಅವಳು ತಕ್ಷಣ ಅವನ ಕಡೆಗೆ ತಿರುಗಿದಳು. ಅಂದರೆ ಈಗ ನನಗೆ ಅಹಂಕಾರ ಇದೆ ಅಂತನಾ ನೀವು ಹೇಳ್ತಾ ಇರೋದು? ಹೌದು, ಹಠಮಾರಿ ನೀನು, ತುಂಬ ಅಹಂಕಾರ ಕೂಡ ಇದೆ. ಬೇರೆಯವ್ರ ಹತ್ರ ಸಹಾಯ ಕೇಳೋಕೆ ನಿಂಗೆ ಬರೋದೇ ಇಲ್ಲ, ಅವನು ಹಿಂಜರಿಯದೆ ಹೇಳಿದ್ದ. ವಾ, ಮತ್ತು ನೀವು ಪರ್ಫೆಕ್ಟ್ ಅಲ್ವಾ? ನಾನು ಹಾಗೆ ಹೇಳಲಿಲ್ಲ ಅವನಿ, ಆದರೆ ನಾನು ಸಮಸ್ಯೆಗಳಿಂದ ಓಡ್ ಹೋಗೋದಿಲ್ಲ ಅಂತ ಹೇಳಿದೆ. ನಾನು ಕೂಡ ಓಡ್ ಹೋಗಲಿಲ್ಲ, ನೀನು ಅಡಗ್ಕೊಂಡೆ, ಅವನು ಅವಳನ್ನು ಶಾಂತವಾಗಿ ತಿದ್ದಿದ್ದ. ಸದ್ಯಕ್ಕೆ ಅಷ್ಟು ಸಾಕಾಗಿತ್ತು ಆದಿತ್ಯನಿಗೆ. ಅವನು ರಸ್ತೆ ಬದಿಯಲ್ಲಿ ಕಾರನ್ನು ಹಠಾತ್ತಾಗಿ ನಿಲ್ಲಿಸಿದ. ಅವಳು ಈಗ ಪೂರ್ತಿಯಾಗಿ ಅವನ ಕಡೆಗೆ ತಿರುಗಿ ವಾದಕ್ಕೆ ನಿಂತಳು. ಅವಳ ಜಗಳ ಶುರುವಾಗಿತ್ತು. ನಾನೇನೋ ಇದನ್ನೆಲ್ಲ ಎಂಜಾಯ್ ಮಾಡ್ತಿದ್ದೆ ಅಂತ ಅನ್ಕೊಂಡಿದ್ದೀರಾ? ನಾನು ಮಾತಾಡದೇ ಇದ್ದಿದ್ದು ನನ್ನ ವೀಕ್ನೆಸ್ ಅಲ್ಲ. ಮತ್ತೆ ಕಿರಣನ್ ಬಗ್ಗೆ ನಂಗಿಂತ ನಿಮಗೆ ಜಾಸ್ತಿ ಗೊತ್ತು ಅನ್ನೋ ಥರ ಮಾತಾಡಬೇಡಿ ಎಂದಳು. ಅವಳ ಧ್ವನಿ ಸ್ವಲ್ಪ ಒಡೆಯಿತು, ಆದರೆ ಅವಳ ಹಠ ಮಾತ್ರ ಅವಳನ್ನು ನಿಲ್ಲಿಸಲು ಬಿಡಲಿಲ್ಲ. ಅವನಿಗಿಂತ ಚೆನ್ನಾಗಿ ನಂಗೆ ಜೀವನ ಗೊತ್ತು, ಮತ್ತೆ ನೀನು ಅನ್ಕೊಂಡಿರೋಕ್ಕಿಂತ ಹೆಚ್ಚಾಗಿ ನಂಗೆ ನಿನ್ನ ಬಗ್ಗೆ ಗೊತ್ತು ಎಂದು ನೇರವಾಗಿ ಹೇಳಿದ್ದ. ಅವನಿ ಮತ್ತೆ ಕಹಿಯಾಗಿ ನಕ್ಕಳು. ಹೌದಾ, ಹಾಗಾದ್ರೆ ನಾವಿಬ್ರು ಯಾಕೆ ಜಗಳ ಆಡ್ತಿದ್ದೀವಿ? ಯಾಕಂದ್ರೆ ನೀನು ಒಬ್ಳೇ ಹೋರಾಡೋ ಅಗತ್ಯ ಇಲ್ಲ ಅನ್ನೋ ಸತ್ಯವನ್ನು ಒಪ್ಕೊಳ್ತಾ ಇಲ್ಲ, ಅದಕ್ಕೆ ಎಂದ Aditya. ಅವಳು ಮತ್ತೆ ಏನೋ ಹೇಳಲು ಬಾಯಿ ತೆರೆದಳು. ಸಾಕು, ಈಗ ಬಿಟ್ಬಿಡು ಎಂದು ಅವನು ಗಟ್ಟಿಯಾಗಿ ಹೇಳಿದರೂ ನಂಗೀಗ ಹೇಳೋಕ್ ಬರಬೇಡಿ ಎಂದು ಮಾತನಾಡುತ್ತಲೇ ಇದ್ದಳು. ಅವನಿ, ನೀವು ಯಾವಾಗಲೂ ಹೀಗೆ ಮಾಡ್ತೀರಾ, ಮಾತುಕತೆ ಯಾವಾಗ ಮುಗಿಬೇಕು ಅಂತ ನೀವೇ ನಿರ್ಧರಿಸ್ತೀರ. ಮತ್ತೆ ಅವಳು ಮಾತು ಮುಗಿಸುವ ಮೊದಲೇ Aditya ಹಠಾತ್ತಾಗಿ ಅವಳ ಕಡೆ ಬಂದವನು ಅತಿ ವೇಗವಾಗಿ ಅವಳನ್ನು ತನ್ನ ಕಡೆಗೆ ಎಳೆದುಕೊಂಡು ತನ್ನ ಕೈಯಿಂದ ಅವಳ ಬಾಯಿಯನ್ನು ಮುಚ್ಚಿದ. ಅವಳ ಮಾತುಗಳು ತಕ್ಷಣ ನಿಂತವು. ಅವಳು ಆಘಾತದಿಂದ ಕಣ್ಣು ಬಿಟ್ಟಳು, ಉಸಿರು ಬಿಗಿ ಹಿಡಿದಳು. ಒಂದು ಕ್ಷಣ ಅವಳು ಸ್ತಬ್ಧಳಾಗಿದ್ದಳು. ನಂತರ ನಿಧಾನವಾಗಿ ಅವಳ ಮುಖದಲ್ಲಿ ನಾಚಿಕೆ ಎದ್ದು ಕಾಣತೊಡಗಿತು. ದೃಷ್ಟಿ ಕೆಳಕ್ಕೆ ನೆಟ್ಟಿತ್ತು. Aditya ಅವಳಿಗೆ ಇನ್ನಷ್ಟು ಹತ್ತಿರವಾಗಿ ಬಾಗಿ ಮೆಲ್ಲಗೆ ಹೇಳಿದ, ನಿಲ್ಸು, ಸುಮ್ಮನೆ ಇಲ್ಲಿಗೆ ನಿಲ್ಸು. ಅವನು ನಿಧಾನವಾಗಿ ತನ್ನ ಕೈಯನ್ನು ತೆಗೆದ. ಅವಳು ಮೌನವಾಗಿದ್ದಳು. ದೃಷ್ಟಿ ಕೆಳಗೆ ಇತ್ತು. ಆದಿತ್ಯನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತು. ಮುಂದಿನ ಬಾರಿ ನೀನು ಇಷ್ಟೊಂದು ಜಗಳ ಆಡಿದ್ರೆ ನಾನು ನನ್ನ ಕೈ ಬಳಸೋದಿಲ್ಲ. ಅವಳು ತಕ್ಷಣ ತಲೆ ಎತ್ತಿ ನೋಡಿ, ಅದರ ಅರ್ಥ ಏನು? ತಬ್ಬಿಬ್ಬಾಗಿ ಕೇಳಿದಳು. ಅವನ ಕಣ್ಣುಗಳು ಅವಳ ಕಣ್ಣುಗಳನ್ನು ನೇರವಾಗಿ ಸಂಧಿಸಿದವು. ಅವನ ತುಟಿಯ ಮೇಲೆ ಒಂದು ತುಂಟ ನಗು ಇತ್ತು. ನಾನಿನ್ ಬಾಯನ್ನ ನನ್ನ ತುಟಿಗಳಿಂದ ಮುಚ್ಚಿಸ್ತೀನಿ ಎಂದ.
ಅವಳ ಹೃದಯದ ಬಡಿತ ಒಂದು ಕ್ಷಣ ನಿಂತಂತಾಯಿತು. ತಕ್ಷಣವೇ ಅವಳು ಮುಜುಗರದಿಂದ ದೃಷ್ಟಿ ಬೇರೆಡೆಗೆ ಹರಿಸಿದಳು. ನಿಮ್ಮ ಹತ್ರ ಮಾತಾಡೋಕ್ಕಾಗಲ್ಲ, ಗೊಣಗಿಕೊಂಡು ಸುಮ್ಮನಾದಳು. ಅಂತೂ ಬಾಯಿ ಮುಚ್ಚದೆಲ್ಲ ಮಾರೈತಿ, ಸಾಕು, ಮಂದಸ್ಮಿತನಾಗಿ ಹೇಳಿದ್ದ. Aditya ಸಮಾಧಾನದಿಂದ ಸೀಟಿಗೆ ಒರಗಿದ. ಅವನು ಜಗಳದಲ್ಲಿ ಗೆದ್ದೆ ಎಂದು ಅವನಿಗೆ ಅನಿಸಲಿಲ್ಲ. ಆದರೆ ಅವಳ ಹಠವನ್ನು ಮುರಿಯದೆಯೇ ಅವಳನ್ನು ಹೇಗೆ ಸುಮ್ಮನಿಸಬೇಕು ಎಂಬ ಕಲೆ ಅವನಿಗೆ ಸಿದ್ಧಿಸಿತ್ತು. ಅವನ ಮನಸ್ಸಿನೊಳಗೆ ಒಂದು ಸಣ್ಣ ನಗು ಮೂಡಿತು. ಈ ಹುಡುಗಿ ಚೂರು ಬದಲಾಗಿಲ್ಲ, ಇಡೀ ಜಗತ್ತಿನ ಜೊತೆ ಹೋರಾಡ್ತಾಳೆ, ಆದರೆ ಇವಳನ್ನು ಶಾಂತಗೊಳಿಸೋ ಶಕ್ತಿ ಇರೋದು ನಂಗೆ ಮಾತ್ರ. Aditya ಕಾರು ಸ್ಟಾರ್ಟ್ ಮಾಡಿದ. ಬಾ, ಮೊದಲೇನಾದರೂ ತಿನ್ನೋಣ, ಆಮೇಲೆ ಆಸ್ಪತ್ರೆಗೆ ಹೋಗಿ ಕಿರಣನ್ ನೋಡೋಣ ಎಂದ. ಅವನಿ ಹುಬ್ಬುಗಂಟಿಕ್ಕಿ ಅವನ ಕಡೆ ನೋಡಿದಳು. ನಂಗೆ ಹಸುವಾಗ್ತಿದೆ ಅಂತ ನಿಮ್ಗೆ ಹೇಗೆ ಗೊತ್ತು? ಈ ಬಾರಿ ಅವನು ಅವಳ ಕಡೆ ತಿರುಗಿಯೂ ನೋಡಲಿಲ್ಲ. ಹಾಂ, ಯಾಕಂದರೆ ಕಳೆದ ಅರ್ಧ ಗಂಟೆಯಿಂದ ನೀನು ನಾನ್ ಸ್ಟಾಪ್ ಆಗಿ ಜಗಳ ಆಡ್ತಿದ್ಯಲ್ಲ ಅದಕ್ಕೆ ಎಂದು ಕಿರಿಕಿರಿಯಿಂದ ಅವನು ಹೇಳಿದಾಗ ಅವನಿ ಮೌನವಾಗಿ ಬಿಟ್ಟಳು. ಮುಂದುವರಿಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.